ನಮಸ್ಕಾರ ರೀ ಸರ.
ನಮಸ್ಕಾರ ರೀ, ಆರಾಮಿದ್ದೀರಾ?
ನಮಸ್ಕಾರ ರೀ. ಆರಾಮದ್ರಿ ಸರ್? ಆರಾಮ್ ರೀ.
ಹಾಂ, ಆರಾಮಿದ್ದೀವಿ ನೋಡಿ. ಏನು ಮಾಡಕತ್ತೀರಿ?
ಏನಿಲ್ಲ ರೀ, ತಪ್ಪಲ ಕಡಿತೀವಿ ಕುರಿಗೆ.
ತಪ್ಲ ಕಡಿತೀರಾ?
ಹ್ಞೂ ರೀ.
ಹಾಂ ಹಾಂ, ತಪ್ಲ ಕಡ್ದು ಕುರಿ ಹಸುವಕ್ಕೆ.
ಕುರಿ ಹಸುಕ್ ರೀ. ಹ್ಞೂ ರೀ ಸರ್.
ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ಕುರಿ ಕಾಯುವರ ಹತ್ರ ಬಂದಿದ್ದೀವಿ. ಅವರು ಕರೆದಿದ್ರು, ಸರ್ ನಮ್ಮದು ಒಂದು ವಿಡಿಯೋವನ್ನು ಮಾಡಿರಿ ಅಂತಕ್ಕಂಥದ್ದನ್ನು. ಅದಕ್ಕೆ ಈಗ ಅವರು ಹೊಲಕ್ಕನ ಬಂದೀನಿ, ಕುರಿ ಹಟ್ಟಿ ಹತ್ರನ ಬಂದಿದ್ದೀನಿ. ಹೆಚ್ಚಿನ ವಿಷಯವನ್ನು ಅವ್ರ ಹತ್ರ ಕೇಳಿ ಪಡೆದುಕೊಳ್ಳೋಣ. ಆಮೇಲೆ ಅವರು ನಾವು ದಿನಕ್ಕೆ ದಿನ ದಿನ ತಪ್ಪಲ ಕಡ್ದು ಹಾಕೋದ್ರ ಬಗ್ಗೆ ನಾವು ನಿಮಗೆ ಒಂದು ಒಳ್ಳೆಯ ವಿಷಯ ಕೊಡ್ತೀವಿ, ಬನ್ನಿ ಸರ್ ಅಂತ ಹೇಳಿದ್ರು. ಅವ್ರನ್ನ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸರ.
ಹಾಂ, ನೀವ ಕರೆಸಿದ್ರಿ ಒಂದು ನಾವು ಮರಿಗೆ ತಪ್ಪಲ ಕಡ್ದು ಹಾಕೋದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ರಿ ಸರ್ ಅಂತ ಹೇಳಿದ್ರಿ.
ನಮಸ್ಕಾರ ರೀ. ಹ್ಞೂ ಸರ. ಹ್ಞೂ ಸರ.
ಅದಕ್ಕೆ ಬಂದೀನಿ. ಮತ್ತು ಅದನ್ನೆಲ್ಲ ವಿಡಿಯೋ ಮಾಡ್ಕೋತೀನಿ, ತೋರಿಸ್ತೀರಪ್ಪ?
ಹಾಂ ಸರ್. ಹಾಂ, ತೋರಿಸ್ತೀನಿ ಬರ್ರಿ ಸರ.
ಹಾಂ, ಏನು ಸಣ್ಣ ವಯಸ್ಸಿನಾಗ ಕುರಿ ಕಾಯಕತ್ ಬಿಟ್ರಲ್ಲ?
ಹಾಂ, ತೋರಿಸ್ತೀನಿ ಸರ. ಅಯ್ಯ, ಮತ್ತು ಬಿಡ್ಗಳ್ರಿ ಸರ, ಮನ್ಯಾಗ ತಿಪ್ಪಲ್ತನ ಬಡತನ ಕುರಿ ಕಾಯ್ಕತ್ತೀರಿ ಸರ್, ಹಂಗಾಗಿ.
ಹಾಂ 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 ಹಾಂ. ಈಗ ಎಲ್ಲಿಗೆ ಹೋಗೋಣ ಈಗ?
ಬೆನಿಗಳ ಹತ್ತ ತೋರಿಸ್ತೀನಿ ಬರ್ರಿ ಸರ.
ಬೇನಿ ಗಿಡ ಹತ್ತೀರಾ?
ಹ್ಞೂ ಸರ್.
ಬೇನಿ ಗಿಡ ಹತ್ತಿ, ಇಂಥ ದೊಡ್ಡ ಗಿಡ ಅದ ಅದು. ಹಾಂ, ಹತ್ತೀರಾ?
ಮತ್ತೆ ಹತ್ಬೇಕ್ರಿ ಸರ, ಬಿಡುಗಡೆ ಎಲ್ಲ ಮತ್ತೆ ಮರಿ ತಪ್ಪಲ ಬೇಕಲ್ರಿ ಸರ.
ಹಾಂ, ಹತ್ತೀರಿ ಈಗ?
ಹಚ್ಚು ಸರ.
ಹೋಗೋಣ್ರ ಆ ಕಡೆಗೆ, ಸ್ಟಾರ್ಟ್ ಮಾಡೋಣ ನಡ್ರಿ ಹಂಗಾರ.
ಹಾಂ, ಬರ್ರಿ ಹ್ಞೂ ರೀ. ಹಾಂ, ಬರ್ರಿ ಸರ್. ಹಾಂ, ಬರ್ರಿ.
ಕುಡ್ಗಲ್ರಿ. ಓಕೆ, ಬರ್ರಿ.
ನನ್ನ ಹೆಸ್ರು ಬಸವರಾಜ್ ರೀ ಸರ.
ಬಸವರಾಜ, ಕುರಿ ಕಾಯ್ತಪ್ಪ?
ಹ್ಞೂ ಸರ. ಹ್ಞೂ ಸರ, ಕುರಿ ಕಾಯ್ತು ರೀ.
ಎಷ್ಟದ ಕುರಿ ನಿಮ್ಮ?
ಕುರಿ ಒಂದು 60 ಎಕರೆ ಸರ.
60 ಕುರಿ ಅದಾವಲ್ಲ.
ಹ್ಞೂ ಸರ.
ನೀನು ಮೊದಲು ಸಾಕ್ತಿದ್ದಲ್ಲಪ್ಪ, ಅವಾಗ ವಯಸ್ಸು ಎಷ್ಟಿದ್ದು ನಿನಗೆ?
ಮೊದ್ಲು ಸಾಕಿದಾಗ ಸರ ಒಂದು 13 ವಯಸ್ಸು ಇತ್ತು ರೀ.
13 ವಯಸ್ಸಿಗೆ ಕುರಿ ಕಾಯಕತ್ತಿದ್ದೆ.
ಹ್ಞೂ ಸರ.
ಶಾಲೆಗೆ ಹೋಗ್ಲಿಲ್ಲ?
ಸಾಲಿಗೆ ಹೋಗಿಲ್ಲ ರೀ.
ಯಾಕೆ ಹೋಗ್ಲಿಲ್ಲ ಅಂಬ್ರ? ಇಂಟ್ರೆಸ್ಟ್ ಇದ್ದಿಲ್ಲ ಏನು?
ಒಟ್ಟು ಸಾಲಿ ಗುಡಿನೇ ಹತ್ತಿಲ್ಲ ರೀ.
ಶಾಲೆ ಗುಡಿನ ಹತ್ತಿಲ್ಲ.
ಒಟ್ಟು ಹತ್ತಿಲ್ಲ ರೀ.
ಹಾಂ, ಕುರಿ ಕಾಯಕ ಏನು ಮತ್ತು ಅವಾಗ ಆ ವಯಸ್ಸಿನಾಗ ನಿನಗೇನು ಇಂಟ್ರೆಸ್ಟ್ ಇತ್ತಪ್ಪ?
ನುಸ್ತಕ್ಕೆ ಆಡು ಕಾಯ್ತಿದ್ರಿ ಅವಾಗ. ಈಗ ಒಂದು 3 ವರ್ಷ ಆತು ರೀ ಕುರಿ ಮಾಡಾಯಿ.
ಹಾಡು ಕಾಯ್ತಿದ್ಯಲ್ಲ, ಹಾಡು ಕಾಯ್ಬೇಕಂತ ಅನಿಸ್ತಿತ್ತ ನಿನಗೆ?
ಹಾಂ ಸರ್, ಆಡು ಕಾಯ್ಬೇಕಂತ ಅನ್ಸ್ತೈತೆ ರೀ.
ಶಾಲಿಗೆ ಹೋಗ್ಬೇಕಂತ ಅನಿಸ್ಲಿಲ್ಲ?
ಇದ್ದಲ್ಲ ರೀ, ಸಾಲಿಗೆ ಹೋಗ್ಬೇಕನ್ನೋದು.
ಯಾಕೆ ಹಂಗ್ಯಾಕೆ ಅನಿಸ್ತಿತ್ತು ಅದಾಗ?
ಸಾಲಿಗೆ ಹೋಗ್ಬೇಕನ್ನೋದು ತಲೆಗೆ ಇದ್ದಿಲ್ಲ ರೀ ಅದು ಒಟ್ಟು.
ಹಾಂ, ಅಲ್ಲೋ ನಿಮ್ಮ ದೋಸ್ತರೆಲ್ಲ ಶಾಲಿಗೆ ಹೋಗಿದ್ರು, ಮತ್ತು ನೀನು ಯಾಕೆ ಹಂಗಾಗಿದ್ದಪ್ಪ?
ನುಸ್ತಾ ಆಡಿಗೆ ಹೋಗಿದ್ನಿ ರೀ. ಹೋಗಿದ್ನಿ ಸರ್ ಒಂದು ಸರ್ತಿ ಸಾಲಿಗೆ, ಸೋರಿಗೆ ಅದ್ರಾಗ ಬಂದಿದ್ನಿ ರೀ.
ಏನು ಮಾಡಿದೆಪ್ಪ ಎದ್ರ?
ಏನಿಲ್ಲ ರೀ, ಅದು ಬರ್ಕೊಂಬಾ ಅಂದ್ರೆ ನಮ್ಗೆ ಬರಕ್ಕೆ ಬರ್ತಿದ್ದಿಲ್ಲ ರೀ ಅದು ಅವಾಗ. ಅದು ಫಸ್ಟ್ ಟೈಮ್ ದೊಡ್ಡ ಸಾಲಿಗೆ ಹೋಗ್ಬಿಟ್ಟಿನಿ ರೀ.
ಹಾಂ, ಪ್ರಯತ್ನ ಮಾಡ್ಬೇಕಾಗಿತ್ತು.
ಬರಲಿಲ್ಲ ರೀ ಅವ್ರು. ಒಂದು ಎರಡು ಎರಡು ಬರ್ಬಿಟ್ರೆ, ಏ ನಾನು ಕಲ್ಗೆ ನೋಡ ಏನು ಮಾಡ್ಕಿ ಮಾಡ್ಕೊ ಹೋಗಂತ ಓಡಿ ಬಂದ್ಬಿಟ್ರಿ.
ಹೌದಣ್ಣ?
ಹ್ಞೂ ಸರ್.
ಅಯ್ಯೋ, ಹಂಗಾಗಿ ಕುರಿ ಕಾಯ್ಕತ್ತೈತಿ.
ಹ್ಞೂ ಸರ್.
ಈಗ ಏನು ಅನ್ಸತ್ತಪ್ಪ ಮತ್ತು ಶಾಲಿ ಬಿಟ್ಟಿದ್ದಿ, ಕುರಿ ಕಾಯ್ಕತ್ತೆ ಕುರಿ ಕಾಯ್ಕತ್ತಿಲ್ಲ
ಈಗ ಈಗ ಅನ್ಸ್ತೈತೆ ರೀ ಸರ್, ಮತ್ತು ಸಾಲಿಗೆ ಹೋಗ್ಬೇಕಾಗಿತ್ತು. ಹೋಗಿದ್ದಪ್ಪ ಅಂದ್ರೆ ನಮ್ಮ ಹುಡುಗ್ರು ಇರ್ತಾರೆ, ನಾವು ಒಂದು ಚೆನ್ನಾಗಿರ್ತಿದ್ವಲ್ಲ ಅನ್ನೋದು ಇರುತ್ತೆ ರೀ.
ಅನ್ಸಕತ್ತೈತ ಈಗ?
ಹ್ಞೂ ಸರ್.
ಹಾಂ, ಮಿಸ್ ಮಾಡ್ಕೊಂಡು ಹಂಗಾರ.
ಅವಾಗ ಮಿಸ್ ಮಾಡ್ಕೊಂಡ್ ಬಿಡ್ರಿ ಸರ್ ಅವಾಗ.
ಈಗಾರ ಇದ್ರಾಗ ಸಾಧನೆ ಮಾಡಿಲ್ಲ, ಏನು ಮಾಡಿಯಪ್ಪ?
ಆಗತ್ತಲ್ರಿ. ಅಷ್ಟು ಕುರಿ ಕೊಟ್ಟು ನಮ್ಮ ಮನೆ ಹಾಕ್ಸೀನಿ ರೀ.
ಹಾಂ, ಮತ್ತು ಮತ್ತೆ ಒಳ್ಳೆ ಕುರಿ ಊಸು ಹೆಂಗದು?
ಹೊಸ ಕುರಿ ಕೊಟ್ಟೈತೆ ರೀ. ಸರ್ಪಲ್ಲಿನ ರೀ ಇವು.
ಇವು ಸರಿಪಾಲಿನು
ಹ್ಞೂ ಸರ್.
ಮನೆ ಎಂತ ದೊಡ್ಡ ಮನೆ ಹಾಕ್ಸಿ, ಒಟ್ಟು ಮನೆ ಹಾಕ್ಸಿದ್ವಿ ಕುರಿ ಕಾದ.
ಒಂದು ಲೆಕ್ಕಕ್ಕೆ ಐತ್ರಿ 3000ದ್ದು. ಹಾಂ.
ನೋಡಪ್ಪ, ತಂದೆ ತಾಯಿಗೆ ಆರಾಮಾಗಿ ಇರಕ್ಕೆ ಮನೆ ಮಾಡಿಕೊಟ್ಟು. ಮತ್ತು ಈ ಕುರಿದು ಈಗ ಏನು ಮಾಡಕಂತ? ಈಗ ಏನು ಮಾಡ್ತೀರಿ ಅವ್ರ?
ಈಗ ತಪ್ಪಲ ಕಡೆ ಕೊಂಟಿ ನೋಡಿರಿ ಸರ.
ತಪ್ಲ ಕಟ್ತೀಯಾ?
ಹ್ಞೂ ಸರ್.
ಎಲ್ಲಿ ಹೋಗಿ ಈಗ?
ಬೆನ್ನಿಡ್ ಹತ್ತೀರಿ ಸರ.
ಬೆನ್ನಿಗಿಡ ಹತ್ತ್ಯಾ?
ಹ್ಞೂ ಸರ್.
ನನಗೂ ತೋರಿಸ್ತಿ ಬೆನ್ನಿಗಿಡ ಹತ್ತದ?
ಆತು, ತೋರಿಸ್ತೀವಿ ಸರ.
ನಡಿ ಹೋಗ, ನಡಿ ಬಾ ಮುಂದೆ.
ಹಾಂ, ಬರ್ರಿ ಸರ್.
ಹಾಂ, ಅಲ್ಲೋ
ಹಾಂ, ಬರ್ರಿ. ಇಲ್ಲೇ ನೋಡಿರಿ ಸರ್, ಇದೇ ಬೆನ್ನಿಗಿಡ ಹತ್ತದ ಈಗ.
ಇದ ಬೆನ್ನಿಗಿಡ ಇಂಥ ದೊಡ್ಡದೈತಲ್ಲೋ ಮರ ಇದು.
ಹ್ಞೂ ಸರ. ಹಂಗೆ ಮತ್ತೆ ಸರ, ದೊಡ್ಡವು ಇರ್ತಾವೆ, ಒಂದು ಸಣ್ಣವು ಇರ್ತಾವೆ ರೀ.
ಇಂತಿಂಥ ದೊಡ್ಡ ದೊಡ್ಡ ಗಿಡ ಹತ್ತೇನ?
ಹಾಂ, ಹತ್ತಿ ಸರ.
ಹಂಗಾಗಿ ಕುರಿ ಕಾಯಿ ತೆಗಿಯಪ್ಪ, ನಾವು ಹತ್ತಂದ್ರೆ ಹತ್ತೀವ ನಿಂತದ.
ಏ, ಎಲ್ಲರೂ ಹತ್ಬೋದ್ರಿ ಸರ್, ಅದ್ರಾಗ ಏನು
ಏ ಎಲ್ಲಿ ಹತ್ತೀವೋ ಮರ, ಆಗಲ್ಲ. ಇಂಥ ದೊಡ್ಡ ಗಿಡ ಹೆಂಗೆ ಹತ್ತಕ್ಕಾಗತ್ತೆ ಹೇಳ?
ಹತ್ತಕ್ಕಾಗತ್ತೆ ರೀ ಸರ.
ಆಗಲ್ಲ. ಈಗ ಹತ್ತಪ್ಪ ನೀನು
ಹಾಂ, ಬರ್ರಿ ಸರ್, ತೋರಿಸ್ತೀನಿ ಬರ್ರಿ ಹತ್ತದು.
ಹತ್ತಿ. ಈಗೇನು ದೊಡ್ಡ ದೊಡ್ಡ ಕೊಲ್ಲಿ ಕಡಿತೀಯ, ಏನು ಮಾಡ್ತೀಯ?
ಏ, ಆಯ್ತಿ ಕೊಡ್ತೀರಿ ಸರ್, ಹೊಲ್ದಾಗ ರೈತ್ರು ಕೇಳ್ಬೇಕಲ್ರಿ, ನುಗ್ಗಿ ಬಡಿತಾರೆ ನಮ್ಮನ್ನವ್ರು ಮತ್ತೆ ದೊಡ್ಡ ಕಡ್ದ್ರೆ.
ನುಗ್ಗು ಹೊಡಿತಾರನವ್ರು.
ಹ್ಞೂ ಸರ್.
ಈಗ ಎದಕ್ಕೆ ಕಡಿತೀವನ
ಮರಿ ತಪ್ಲಕ್ ರೀ ಮರಿಗೆ.
ಅದ ಸ್ಟಾರ್ಟ್ ಮಾಡಿ.
ಸರ, ಈಗ ತಪ್ಪಲ ಕಡ್ದಿರಿ, ಕಡ್ದು ಹೊತ್ಕೊಂಡೋಗಿ ಈಗ ತಪ್ಪಲ ಕಡಿಯಕತ್ತೀನಿ ರೀ ಸರ.
ಹ್ಞೂ ನಡಿತೇನ್ರಿ. ಹ್ಞೂ
ಕಡ್ದು ಮರಿ ತಪ್ಪಲ ಹಾಕ್ಯಂಡು ದೊಡ್ಡ ದೊಡ್ಡ ಮರಿ ಅಷ್ಟು ಹಿಂದೆ ಬಿಡ್ತೀವಿ ರೀ ಅವನ್ನ. ಅದು ತಪ್ಪಲ ಕಡಿತೀನಿ ರೀ ಈಗ ಹತ್ತಿ ಗಿಡ ಗಿಡ ಹತ್ತಿ ತಪ್ಪಲ ಕಡ್ದು ಅಷ್ಟು ಹೊಂದಿಸಿ ವಾರಿ ಕಟ್ಕೊಂಡು ಹೋಗಿ ಹೊಟ್ಟಿ ತಕ್ಕ ಹಾಕಿ ಅಡಿ ತಕ್ಕ ಹಾಕಿ ಮರಿ ಪರಿ ಕುಡ್ಸ್ಯಂಡ್ ಸರ.
ಹಾಂ ಹಾಂ ಹಾಂ
ಮರಿ ಪರಿ ಕುಡ್ಸ್ಯಂದು ಆಮ್ಯಾಕ ಕುರಿ ಬಿಟ್ಕೊಂಡು ಕಡೆಗೆ ದೊಡ್ಡ ದೊಡ್ಡ ಮರಿ ಹಿಂದೆ ಬಿಡ್ತೀವಿ ರೀ.
ಹ್ಞೂ
ಅವು ದೊಡ್ಡ ಕುರಿ ಪಡ್ ಕುರಿ ಅದ್ರ ಮರಿ ಹಿಂದೆ ಬಿಟ್ಬಿಡ್ತೀರಿ. ಅವು ಸಣ್ಣ ಮರಿ ಅನ್ನೈತಿ ತಪ್ಪಲ ಹಾಕಿ ಹೋಕ್ಕಿರಿ ಸರ್ ಅಟ್ಯಾಗ.
ಹ್ಞೂ ಹ್ಞೂ ಹ್ಞೂ
ಅವು ಹೊತ್ತು ಮೂವತ್ತನ ತಪ್ಪಲ ತಿನ್ಕೊಂತ ಇರ್ಬೇಕು ರೀ ಸರ್ ಅವು.
ಹ್ಞೂ
ಅಷ್ಟೇ ಸರ್, ಮತ್ತೇನಿಲ್ಲ ರೀ. ದೊಡ್ಡ ಸಾಯಂಕಾಲ ಬಂದು ಅವಕ್ಕೆ ತಾಯಿ ತಾಯಿ ತಾಕಿ ಮರಿ ಬಿಟ್ಟು ಕುಡಿಸಿ ಮನೆಗೆ ಹೋಗಿ ಊಟ ಪಾಟ ಮಾಡ್ಕ್ಯಂಡು ಶಿಸ್ತು ಬಂದು ಮಕ್ಕಂತೀನಿ ನೋಡಿರಿ.
ಒಳ್ಳೆ ಸಾಯಂಕಾಲ. ಹ್ಞೂ ಹ್ಞೂ ಹ್ಞೂ.
9 ಗಂಟೆ 10 ಗಂಟೆ ಆಕೈತಿ ಬರತ್ಲೆ.